ನೀವು ನುಗ್ಗೆ ಸೊಪ್ಪಿನ ಗಿಡ ಕೇಳಿದ್ರೆ ನುಗ್ಗೆ ಅಲ್ಲ, ನುಕ್ಕೆ ಅಥವಾ ಲಕ್ಕಿ ಗಿಡ ಅಂತ ಹೇಳ್ತಾರೆ. ಆ, ಇದನ್ನ ಬಿಳಿ ಲ- ನುಕ್ಕೆ ಅಂತಾನೂ ಹೇಳ್ತಾರೆ. ಆ, ನಿಮ್ಮ ಬೆಂಗಳೂರು ಭಾಷೆಯಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ, ನಮ್ಮ ಕರಾವಳಿ ಭಾಷೆಯಲ್ಲಿ ಇದಕ್ಕೆ ಬಿಳಿ ನುಗ್ಗೆ ಸೊಪ್ಪು ಅಂತ ಹೇಳ್ತಾರೆ. ಈ ತರ ಮೂರ್ ಮೂರ್ ಎಲೆ ಇರುತ್ತೆ. ಸುಮಾರಾಗಿ ನಮ್ಮ ಒಂದು ಕಡಲ ತೀರದಲ್ಲಿ ಕರಿ ನುಗ್ಗೆ ಹಾಗೂ ಬಿಳಿ ನುಗ್ಗೆ ಎರಡು ತರದ್ದು ನೋಡ್ಲಿಕ್ಕೆ ಸಿಗತ್ತೆ. ಮಲೆನಾಡು ರೀಜನ್ ಅಲ್ಲಿ ಕೂಡ ಸಿಗತ್ತೆ. ಈ ಒಂದು ನುಗ್ಗೆ ಗಿಡವನ್ನ ನೀವು ಅರೆದು ಪೇಸ್ಟ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ಕಾಲಿಗೆ ಹಂಚಿದ್ರೆ ನಿಮ್ಮ ಕೈಕಾಲು ನೋವು, ಗಂಟುಗಳ ನೋವಿನಲ್ಲಿ ತುಂಬಾ ಒಳ್ಳೆಯ ಒಂದು ಪೇನ್ ಕಿಲ್ಲರ್ ಆಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದನ್ನ ನೀವು ಎಣ್ಣೆಗೆ ಹಾಕಿಟ್ಟು ಸ್ವಲ್ಪ ಕುದಿಸ್ಬಿಟ್ಟು ನಿರ್ಗುಂಡಿ ತೈಲ ಅಂತ ಈ ಒಂದು ನುಗ್ಗೆ ಸೊಪ್ಪು, ಸಂಸ್ಕೃತದಲ್ಲಿ ಇದಕ್ಕೆ ನಿರ್ಗುಂಡಿ ಅಂತ ಹೇಳ್ತಾರೆ. ನಿರ್ಗುಂಡಿ ತೈಲವನ್ನು ನೀವು ಮಾಡಿಟ್ಕೋಬಹುದು. ಆ ತೈಲವನ್ನ ಪ್ರತಿನಿತ್ಯ ಹಚ್ಕೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿರೋ ಅತಿಯಾದ ವಾತ, ಸಿಕ್ಕಾಪಟ್ಟೆ ನೋವೇನಿದೆ, ಬೆನ್ನೋವು, ಕುತ್ತಿಗೆ ನೋವು, ಕಾಲು ನೋವು, ಸೊಂಟ ನೋವೇನಿದೆ, ಅದನ್ನ ಪ್ರಥಮ ಹಂತದಲ್ಲಿ ಮನೆಯಲ್ಲಿಯೇ ನೋವನ್ನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಇದನ್ನ ಪ್ರಥಮ ಔಷಧಿಯಾಗಿ ನೀವು ಪ್ರಥಮ ಚಿಕಿತ್ಸೆಯಾಗಿ ಇದನ್ನ ಖಂಡಿತ ಬಳಸ್ಬೋದು.